ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಇಲ್ಲಿ ಸಂತಾನ ಪ್ರಾಪ್ತಿಯಾಗುವಂಥ ವಿಚಾರ ಆಗ್ಬೋದು. ಕೆಲವೊಂದು ಜನಗಳಿಗೆ ದನಗಳಲ್ಲಿ ದರಿದ್ರ, ಮನೆಯಲ್ಲಿ ದರಿದ್ರ ಇರ್ತದೆ, ಅವರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಮನಃಶಾಂತಿ ಇಲ್ದೇ ಇರ್ಬೋದು, ಮತ್ತು ಈ ಕೆಲವೊಂದು ದುಷ್ಟ ಜನಗಳ ಸಂಕಷ್ಟಕ್ಕೆ ಸಿಕ್ಕಿ ನಲುಗುವಂತಹ ಪರಿಸ್ಥಿತಿ ಇರ್ಬೋದು. ಈ ಪರಿಸ್ಥಿತಿಯೆಲ್ಲವನ್ನ ನಿವಾರಣೆ ಮಾಡುವಂತಹ ಶಕ್ತಿ ವಿಜಯಕಾಳಿಗಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಕೆಆರ್ಪೇಟೆ ಮುಖ್ಯ ರಸ್ತೆಯಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 140 ಕಿಲೋಮೀಟರ್ ಸಮೀಪದಲ್ಲಿದೆ.
ವಿಜಯಕಾಳಿ ಸನ್ನಿಧಿ ಕ್ಷೇತ್ರದಲ್ಲಿ 48 ದಿವಸದ ಮಂಡಲ ಪೂಜಾ ಪ್ರಯುಕ್ತ ಶ್ರೀ ಧರ್ಮದರ್ಶಿಗಳಾದಂತಹ ರಾಜೇಶ್ ಗುರೂಜಿಗಳು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಜಯಕಾಳಿ ದೇವಿಯ 48ನೇ ದಿವಸದಂದು ದುರ್ಗಾ ಮತ್ತು ಅಘೋರ ಹೋಮವನ್ನು ಏರ್ಪಡಿಸಲಾಗಿದ್ದು, ಈ ಕ್ಷೇತ್ರದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಕ್ಷೇತ್ರ ಅಭಿವೃದ್ಧಿಯಾಗಲಿ, ಜೊತೆಗೆ ವಿಜಯಕಾಳಿ ಸನ್ನಿಧಿ ದೇವಾಲಯ ಉತ್ತರಾಭಿಮುಖವಾಗಿದೆ. ಅಂದರೆ ಇಲ್ಲಿ ಬರುವಂತಹ ಜನರಿಗೆ ಸಂಕಷ್ಟಗಳು ಉತ್ತರೋತ್ತರವಾಗಿ ಯಾವುದೇ ದೋಷಗಳಿರಲಿ, ಯಾವುದೇ ತೊಂದರೆಗಳಿರಲಿ ಅವರಿಗೆ ನಿವಾರಣೆ ಆಗಲಿ ಅನ್ನೋದು ಈ ಕ್ಷೇತ್ರದ ಮಹಿಮೆ. ಜೊತೆಗೆ ಹೋಮ ಮಾಡೋದ್ರಿಂದ ದುರ್ಗಾ ಹೋಮ, ದುಷ್ಟಶಕ್ತಿಯನ್ನು ನಿವಾರಣೆ ಮಾಡುವಂಥ ಶಕ್ತಿ ಇರೋದು ದುರ್ಗಿಗೆ. ಇಲ್ಲಿ ಬರ್ತಕ್ಕಂಥ ಜನಗಳಿಗೆ ಕೆಲವೊಂದು ತೊಂದರೆಗಳಿರ್ತದೆ. ಅಂದರೆ ಅವರಿಗೆ ದುರ್ಮಂತ್ರ, ದುಸ್ತಂತ್ರ, ಕೆಲವು ವಾಮಾಚಾರ ಪ್ರಯೋಗಗಳು, ನೆಮ್ಮದಿ ಇಲ್ಲದಿರೋದು, ಸಂಕಷ್ಟಗಳಿರೋದು, ಅವರ ಜೀವನದಲ್ಲಿ ಧನಹಾನಿ, ನೆಮ್ಮದಿ ಎಲ್ಲವನ್ನು ಕಳ್ಕೊಂಡಿರ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅಂತಹ ದೋಷವನ್ನು ಪರಿಹಾರ ಮಾಡೋಕ್ಕೋಸ್ಕರ ವಿಜಯಕಾಳಿಯಾಗಿ ಉತ್ತರಾಭಿಮುಖವಾಗಿ ಕೂತಿರ್ತಕ್ಕಂಥ ಮಹಾತಾಯಿಯ ಸನ್ನಿಧಿಯಲ್ಲಿ 48 ಮಂಡಲ ಪೂಜೆಯ ಕಾರ್ಯಕ್ರಮವನ್ನು 28 ಗಂಟೆಯ ಕಾಲ ದುರ್ಗಾ ಹೋಮವನ್ನು ಹಮ್ಮಿಕೊಂಡಿದ್ದು, ಸರ್ವ ಭಕ್ತರಿಗೂ ಒಳ್ಳೆಯದಾಗಲಿ, ಸಕಲ ಇಷ್ಟಾರ್ಥಗಳು ಲಭಿಸಲಿ, ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ, ಅವರಿಗೆ ಎಲ್ಲ ವಿಷಯದಲ್ಲೂ ಸುಖವಾಗಲಿ. 24 ಗಂಟೆಗಳ ಕಾಲ ನಾವು ಹೋಮ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಈ ಕ್ಷೇತ್ರ ಒಂದೇ ಅಲ್ಲ, ದೇಶ, ರಾಜ್ಯ, ನದಿ, ಮಳೆ, ಧನ, ಧಾನ್ಯ, ಪ್ರಕೃತಿ, ಪಕ್ಷಿ ಪ್ರತಿಯೊಂದು ಸಹ ಜೀವಿಗಳಿಗೆ ಒಳ್ಳೆಯದಾಗಲಿ, ಸಕಲ ಇಷ್ಟಾರ್ಥಗಳು ಸಿಗಲಿ, ಪ್ರಕೃತಿಯಲ್ಲಿ ಬದುಕಂತಹ ಎಲ್ಲ ಜೀವಿಗಳೇ ಆಗ್ಬೋದು, ಪ್ರಾಣಿ ವರ್ಗ, ಸಸ್ಯವರ್ಗ ಎಲ್ಲವೂ ಸಹ ಸುಖದಿಂದ ಬಾಳಿ ಬದುಕಲಿ ಅನ್ನೋ ಉದ್ದೇಶ ಇಟ್ಕೊಂಡು ಧರ್ಮದರ್ಶಿಗಳಾತಕ್ಕಂತಹ ರಾಜೇಶ್ ಗುರೂಜಿಯವರು ಅವರ ದೊಡ್ಡ ಆಲೋಚನೆಯನ್ನು ಮಾಡಿ ಈ ಕ್ಷೇತ್ರವನ್ನು ನಡೆಸ್ತಾ ಇದ್ದಾರೆ. ಇದು ಭಾಳ ಜನಗಳಿಗೆ ತಿಳ್ಕೊಂಡು ಇಲ್ಲಿ ಬಂದು ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಳ್ಳಿ, ಜೊತೆಗೆ ತಾಯಿಯ ಪವಾಡವನ್ನು ತಿಳ್ಕೊಂಡು ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ವಿಜಯಕಾಳಿ ಅಮ್ಮನವರ ಬಗ್ಗೆ ನಾವು ಹೇಳೋಕ್ಕೋದ್ರೆ ಸಿಕ್ಕಾಪಟ್ಟೆ ಹೇಳಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಬರ್ತಕ್ಕಂತಹ ಭಕ್ತರಿಗೆ ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಇಲ್ಲಿ ಸಂತಾನ ಪ್ರಾಪ್ತಿಯಾಗುವಂಥ ವಿಚಾರ ಆಗ್ಬೋದು. ಕೆಲವೊಂದು ಜನಗಳಿಗೆ ದನಗಳಲ್ಲಿ ದರಿದ್ರ, ಮನೆಯಲ್ಲಿ ದರಿದ್ರ ಇರ್ತದೆ, ಅವ್ರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಮನಃಶಾಂತಿ ಇಲ್ದೇ ಇರ್ಬೋದು, ಮತ್ತು ಈ ಕೆಲವೊಂದು ದುಷ್ಟ ಜನಗಳ ಸಂಕಷ್ಟಕ್ಕೆ ಸಿಕ್ಕಿ ನಲುಗುವಂತಹ ಪರಿಸ್ಥಿತಿ ಇರ್ಬೋದು. ಈ ಪರಿಸ್ಥಿತಿಯೆಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ವಿಜಯಕಾಳಿಗಿದೆ. ವಿಜಯ ಆದರೆ ಹೇಳ್ಬೇಕಾದ್ರೆ ಅಂತಹ ಇದಿರೋ ಮಾತಲ್ಲಿ ಮತ್ತು ಆ ಮಂತ್ರದ ಶಕ್ತಿಯಲ್ಲೇ ಇದೆ ವಿಜಯ. ವಿಜಯ ಅಂದರೆ ಎಲ್ಲವನ್ನು ಜಯಿಸುವಂತಹ ಅದನ್ನೇ ವಿಜಯ ಅಂತ ಹೇಳೋದು. ಆ ಶಕ್ತಿ ಆ ದೇವಿಲಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ಸರ್ವ ಭಕ್ತರನ್ನು ಒಳ್ಳೇದು ಮಾಡುವಂತಹ ಶಕ್ತಿ ವಿಜಯಕಾಳಿಗಿದೆ. ಹಂಗಾಗಿ ಎಲ್ಲ ಭಕ್ತರು ಎಲ್ಲ ರೀತಿಯ ಸಮಸ್ಯೆಯನ್ನು, ಯಾವ ಸಮಸ್ಯೆ ಇರಲಿ ಅವ್ರಿಗೆ, ಮಕ್ಕಳಿಲ್ದನೇ ಇರ್ಬೋದು, ದರಿದ್ರ ಇರ್ಬೋದು, ಸಂಕಷ್ಟ ಇರ್ಬೋದು, ಮನಃಶಾಂತಿ ಇಲ್ದನೇ ಇರ್ಬೋದು, ಮತ್ತು ಅವರಿಗೆ ಕಷ್ಟಗಳೇ ಇರ್ಬೋದು, ಮಂತ್ರ ತಂತ್ರಗಳಿಂದ ನೊಂದಿರ್ತಕ್ಕಂಥ ವಿಚಾರ ಇರ್ಬೋದು, ಎಲ್ಲ ರೀತಿಯ ಕಷ್ಟಗಳನ್ನು ಬಗೆಹರಿಸುವಂತಹ ಶಕ್ತಿ ಇರೋದು ವಿಜಯಕಾಳಿಗೆ. ಅಂತಹ ಈ ಪುಣ್ಯಕ್ಷೇತ್ರ ಇಲ್ಲಿದೆ. ಎಲ್ಲಿ? ಹುಲ್ಕೆರೆ ಕೊಪ್ಪಲು ಶ್ರೀ ಕ್ಷೇತ್ರ ವಿಜಯಕಾಳಿ ಬಸವ ಮಠದಲ್ಲಿ ಇದೆ. ಹಾಗಾಗಿ ಸರ್ವ ಭಕ್ತರು ಇಲ್ಲಿಗೆ ಬಂದು ಸರ್ವ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇರತಕ್ಕಂಥ ದೇವಿಗೆ ಎಲ್ಲರೂ ಬಂದು ನಡ್ಕೊಳ್ಳಿ ಅಂತ ಹೇಳ್ತಾ ಈ ಮಾತಿಗೆ ವಿರಾಮವನ್ನು ಕೇಳ್ತಾ ಇದ್ದೀನಿ.
ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರದಲ್ಲಿ ರಾವುಗಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ನಮ್ಮಲ್ಲಿ ತುಂಬ ವಿಶೇಷತೆ ಏನಂದರೆ, ನವಧಾನ್ಯದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ನವಗ್ರಹಗಳು ಯಾವುದೇ ದೋಷ ಇದ್ದರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿ, ಜೊತೆಗೆ ರಾವುಗಾಲದಲ್ಲಿ ಶುಕ್ರವಾರದಲ್ಲಿ ಅಭಿಷೇಕ ನೀರನ್ನು 5 ಶುಕ್ರವಾರ ಅಥವಾ 3 ಶುಕ್ರವಾರ ನೀರು ಹಾಕ್ಸಿದ್ರೆ 100ಕ್ಕೆ 101% ಮಂಗಳಕಾರದಲ್ಲಿ ಯಾವುದೇ ದೋಷ ಇದ್ದರೂ ಕೂಡ ಪರಿಹಾರ ಆಗಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಆರ್ಥಿಕ ಸಮಸ್ಯೆ ಪರಿಹಾರ, ಆರ್ಥಿಕ ಸಮಸ್ಯೆಯಲ್ಲಿ ಬಳಲ್ತಿರುವಂಥವ್ರಿಗೆ ಪರಿಹಾರ ಆಗಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಮೇಯ್ನ್ ನಂಬಿಕೆ ಇಟ್ಟು ಬಂದರೆ ಖಂಡಿತ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. 48ನೇ ದಿನದ ಮಂಡಲ ಆರಾಧನೆ ಆದ ನಂತರ ಯಾವ ಭಕ್ತರು ಬಂದು ದೇವಿನ ದರ್ಶನ ಮಾಡುವುದು ಹೋಗುವಂಥವ್ರಿಗೆ ಸಾಕಷ್ಟು ಹಲವಾರು ರೀತಿ ಅಭಿವೃದ್ಧಿಗಳು ಆಗಲಿ ಅನ್ನೋಕ್ಕೋಸ್ಕರನೇ ಈ ಹೋಮ ಮಾಡ್ತಿರುವಂಥದ್ದು. 24 ಗಂಟೆಗಳ ಕಾಲ ಹೋಮ ಆಗ್ತಿರುವಂಥ ಹೋಮಕ್ಕೆ ಬಂದರೆ ಪೂರ್ಣ ಫಲವಾಗಿ, ಅಂದರೆ ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲೇ ಹೋದರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅಂತ ಅನ್ನುವಂಥವ್ರಿಗೆ ದರ್ಶನ ಮಾಡೋದ್ರು ಕೂಡ ಪರಿಹಾರ ಆಗಿರುವಂಥ ಉದಾಹರಣೆಗಳು 100ಕ್ಕೆ 101% ರಿಸಲ್ಟ್ ಸಿಕ್ಕಿರುವಂಥ ಉದಾಹರಣೆ ಸಾಕಷ್ಟಿದ್ದಾವೆ.
ವಿಜಯಕಾಳಿ ಅಮ್ಮನವರು ತುಂಬ ಪವರ್ಫುಲ್ ದೇವತೆ. ಕಾರಣ ಏನಂದರೆ ಉತ್ತರ ದಿಕ್ಕು ಧನ ದಿಕ್ಕು ಮತ್ತು ಉತ್ತರ ಅಭಿಮುಖವಾಗಿ ರೋಡ್ ಇರೋದ್ರಿಂದ 100ಕ್ಕೆ 110% ರಿಸಲ್ಟ್ ಸಿಗುತ್ತೆ. ಕವಡೆ ಶಾಸ್ತ್ರದಿಂದ ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ನಿಮಗೆ ವಾಮಾಚಾರ ಆಗಿದೆಯಾ ಅಥವಾ ಆರೋಗ್ಯದಲ್ಲಿ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಎಷ್ಟು ದಿನದಲ್ಲಿ ಬಗೆಹರುತ್ತೆ, ಇದು ವಾಮಾಚಾರದಿಂದನೇ ಆಗಿದೆಯಾ, ಇಲ್ಲ ಯಾರು ಏನಾರ ಪ್ರಾಬ್ಲಮ್ ಮಾಡಿದಾರಾ, ಇಲ್ಲ ಮನೆಯಿಂದ ಏನಾರ ತೊಂದರೆ ಇದೆಯಾ ಅಂತೇಳಿ ನೋಡಿ 100ಕ್ಕೆ 101% ನಿಖರವಾಗಿ ಹೇಳುವಂಥದ್ದಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದವ್ರಿಗೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ಪ್ರತ್ಯಂಗಿರ ಹೋಮ ನಮ್ಮಲ್ಲಿ ಪೂರ್ವಮುಖವಾಗಿ ಪ್ರತ್ಯಂಗಿರ ದೇವಿ ಇರೋದ್ರಿಂದ ದರ್ಶನ ಮಾಡೋದ್ರ ಜೊತೆಗೆ 5 ಹರಳಿ ಎಲೆ, 3 ಅಡಿ ಉಪ್ಪು, ಪ್ರತ್ಯಂಗಿರ ಹೋಮಕ್ಕೆ ನಿಮ್ಮ ಸಮಸ್ಯೆ ಏನಿದೆ, ವಾಮಾಚಾರ, ಮಾಟ ಮಂತ್ರಗಳು, ಶತ್ರುಗಳ ಬಾಧೆ, ಎಲ್ಲೇ ಹೋದರೂ ಕೂಡ ರಿಸಲ್ಟ್ ಸಿಕ್ಕಿಲ್ಲ, ನಾವೆಲ್ಲ ರೀತಿ ಯಾವುದೇ ಕ್ಷೇತ್ರಕ್ಕೆ ಹೋದರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ 5 ಅರಳಿ ಎಲೆಯಲ್ಲಿ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆಯೋದ್ರ ಜೊತೆಗೆ 3 ಅಡಿ ಉಪ್ಪು ಕೆಂಪಟಲ್ ಕಟ್ಟಿ ತಗೊಬಂದು ಹೋಮಕ್ಕೆ ಹಾಕಿದ್ರೆ 100ಕ್ಕೆ 101% ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾವಿರಾರು ಸಂಖ್ಯೆಯಲ್ಲಿ ಉದಾಹರಣೆಗಳಿದ್ದಾವೆ. ಮೇಯ್ನ್ ನಂಬಿಕೆ, ಭಕ್ತಿ, ಶ್ರದ್ಧೆ ಇಂಪಾರ್ಟೆಂಟು. ಕ್ಷೇತ್ರಕ್ಕೆ ಬಂದಾಗ ಅವಸರದಲ್ಲಿ ಅರ್ಜೆಂಟ್ ಮಾಡಿ ಹೋಗೋದ್ರಿಂದ ಯಾವುದು ಕೂಡ ಫಲ ಸಿಗಲ್ಲ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದರೆ 100ಕ್ಕೆ 110% ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆ ಪ್ರತ್ಯಂಗಿರ ಹೋಮ 12ರಿಂದ 1:30 ಆಗುವಂಥ ಹೋಮ. ಆ ಹೋಮಕ್ಕೆ ಬಂದರೆ ಸಾಲಬಾಧೆ ಅಥವಾ ಜನದೃಷ್ಟಿ, ವಾಮಾಚಾರ, ಮಾಟ ಮಂತ್ರಗಳು, ಹಿತಶತ್ರುಗಳ ಬಾಧೆ, ಯಾವುದೇ ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತೆ. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಎಲ್ಲ ಕ್ಷೇತ್ರದಲ್ಲೂ ಒಂದೊಂದು ರೀತಿ ಪೂಜೆ ಪುನಸ್ಕಾರ ಇರುತ್ತೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ಆರತಿ, ಪಂಚಗವ್ಯ ಆರತಿನ ದೀಪ ಆರತಿ ಮಾಡೋದ್ರಿಂದ 5 ಶುಕ್ರವಾರ ಅಥವಾ 5 ಅಮಾವಾಸ್ಯೆ, 5 ಭಾನುವಾರಗಳಲ್ಲಿ ಅಮ್ಮನವ್ರಿಗೆ ನಂಬಿಕೆ ಶ್ರದ್ಧೆ ಇಟ್ಟು ದೀಪ ಹಚ್ಚಿ ಸಾವಿರಾರು ಸಂಖ್ಯೆಯಲ್ಲಿ ಅನುಕೂಲ ಆಗಿರುವಂಥ ರಿಸಲ್ಟ್ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದಾವೆ ಕಣ್ಮುಂದೆ. ಮೇಯ್ನ್ ನಂಬಿಕೆ, ಭಕ್ತಿ ಇಟ್ಟು ಶ್ರದ್ಧೆ ಇಟ್ಟು ಹಚ್ಚಿದ್ರೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠದಲ್ಲಿ ನೀವೆಲ್ಲರೂ ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.